ವಿವಿಧ ಬಗೆಯ ರೆಸ್ಟೋರೆಂಟ್ಗಳಿಗೆ ಫೇಮಸ್ ಆಗಿರುವಂತಹ Udupi ಯಲ್ಲಿ ಈ ಎಲ್ಲ ರೆಸ್ಟೋರೆಂಟ್ಗಳಲ್ಲಿ ಸಿಗುವಂತಹ ಮೀನಿನ ಖಾದ್ಯ ಹಾಗೂ Chicken ಮಸಾಲೆ ಇದೆ. ಏನಪ್ಪಾ ಅಂತೀರಾ, ದೇಶೀಯವಾಗಿ ಮನೆಯಲ್ಲೇ ತಯಾರಿಸಿರುವಂತಹ ಎಲ್ಲರ ಅಚ್ಚುಮೆಚ್ಚಿನ ಮಲ್ಪೆಯಲ್ಲಿರುವಂತಹ ರಾಜೇಶ್ವರಿ ಮಸಾಲೆ.
ವೀಕ್ಷಕರೇ, ಶ್ರೀ ರಾಜೇಶ್ವರಿ ಮಸಾಲೆ ಸೆಂಟರು ಮಲ್ಪೆಯ ಬಸ್ ಸ್ಟ್ಯಾಂಡ್ ನ ಆಪೋಸಿಟ್ ಬಳಿ ಸಿದ್ಧವಾಗಿ ನಿಂತಿದೆ. ಸೊ ನೀವು ಟೇಸ್ಟ್ ಮಾಡುವಂತ ಎಲ್ಲಾ ಮಾಂಸಾಹಾರದ ಖಾದ್ಯಗಳ ಮಸಾಲೆ ಇಲ್ಲೇ ಸಿಗುವಂತದ್ದು. ಯಾವ ರೀತಿ ಇರುತ್ತೆ ಮಸಾಲೆ, ಯಾವ ರೀತಿ ತಯಾರಿಸ್ತಾರೆ, ಬನ್ನಿ ನೋಡ್ಕೊಂಬರೋಣ.
ಕಳೆದ 10 ವರ್ಷದಿಂದೀಚೆಗೆ ಮೀನಿನ ಹೋಟೆಲನ್ನು ನಡೆಸ್ತಾ ಇದ್ದ ಇವರು ತಮ್ಮ ಎಲ್ಲ ಮೀನಿನ ಖಾದ್ಯಗಳಿಗೆ ತಮ್ಮ ಪತ್ನಿಯ ಕೈಯಿಂದಲೇ ತಯಾರಾದಂತಹ ಮಸಾಲೆಯನ್ನು ಬಳಸ್ತಾ ಇದ್ರು. ಈ ಫ್ಲೇವರು ಎಲ್ರಿಗೂ ತುಂಬಾನೇ ಇಷ್ಟ ಆಗ್ತಿತ್ತು. ಎಲ್ಲರೂ ಇವ್ರ ಬಳಿ ಈ ರೆಸಿಪಿ ಏನು ಅಂತ ಕೇಳ್ತಿದ್ರು. ಆವಾಗ ಇವ್ರಿಗೆ ಅನಿಸಿದ್ದೆ, ನಾನೇ ಯಾಕೆ ಎಲ್ರಿಗೂ ಮಸಾಲೆಯನ್ನು ಮಾಡಿ ಕೊಡಬಾರ್ದು ಅಂತ. ಆಗ ಪ್ರಾರಂಭವಾಗಿದ್ದೇ ಈ ರಾಜೇಶ್ವರಿ ಮಸಾಲೆ ಸೆಂಟರ್. ಇದರ ಬಗ್ಗೆ ಇದರ ಮಾಲೀಕರು ಏನು ಹೇಳ್ತಾರೆ, ಬನ್ನಿ ಕೇಳ್ಕೊಂಬರೋಣ.
ನಾವು ಎಲ್ಲ ಥರದ ಮಸಾಲೆಗಳನ್ನು ಮಾಡ್ತಿದ್ದೇವೆ. ಮೀನಿದ್ದು, ಮಟನ್, Chicken ಎಲ್ಲ ಥರದ ಮಸಾಲೆಯನ್ನು ಮಾಡ್ತಿದ್ದೇವೆ. ನಮ್ಮದು ಎಲ್ಲ ಜಾಗದಲ್ಲಿ, Karnataka ದಲ್ಲಿ ಎಲ್ಲ ಜಾಗದಲ್ಲಿ, ಎಲ್ಲ ಮಾರ್ಕೆಟ್ನಲ್ಲಿ ನಮ್ಮದು ಸಪ್ಲೈ ಉಂಟು. ಹಾಗೆ ನಾವು ಎಲ್ಲ ಎಲ್ಲಿ ಕಾಲು ಫೋನ್ ಮಾಡಿದರೆ ಅಲ್ಲಿ ಎಲ್ಲ ಕೊರಿಯರ್ ಎಲ್ಲ ಮಾಡಿ ನಾವು ನಮ್ಮ ಮಸಾಲೆಯನ್ನು ಕಳಿಸ್ತೇವೆ. ಹೊರ ದೇಶದಲ್ಲಿ ಇದ್ದವರು ಊರಿಗೆ ಬಂದವಾಗ ಅವರು ಬಂದು ನಮ್ಮ ಈ ಮಸಾಲೆಯನ್ನು ಎಷ್ಟು ಬೇಕಷ್ಟು ಅವರು ತಗೊಂಡು ಹೋಗ್ತಾರೆ.
ನಾವು 10 ವರ್ಷದಿಂದ ರಾಜೇಶ್ವರಿ ಮಸಾಲೆಯನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ. ನಾವು ಮಾಡಿದ ಮಸಾಲೆ ಜನರಿಗೆ ತುಂಬ ಇಷ್ಟ ಆಗಿದೆ. ನಾವು ಮನೆಯಲ್ಲಿ ಮಾಡುವ ಥರ ರುಚಿಯ ತರಹ ಮಾಡ್ತಾ ಇದ್ದೇವೆ ಮಸಾಲೆ. ಅದಕ್ಕೆ ಬೇಕಾಗುವ ಒಳ್ಳೆ ಕ್ವಾಲಿಟಿಯ ಐಟಮನ್ನೆಲ್ಲ ಹಾಕ್ತಾ ಇದ್ದೇವೆ. ಜನರು ಒಮ್ಮೆ ತಿಂದು ಹೋದವರು ಮತ್ತೆ ಕೂಡ ಬಂದು ಕೊಂಡೋಗ್ತಿದ್ದಾರೆ.
ಇವರ ಬಳಿ ವಿವಿಧ ಬಗೆಯ ಮಸಾಲೆಗಳು ಸಿಗುತ್ತೆ. ಫಿಶ್ ಕರಿ ಮಸಾಲೆ, ಎಟ್ಟಿ ಮಸಾಲೆ, Chicken ಸುಕ್ಕ ಮಸಾಲೆ, ಮಟನ್ ಕರಿ ಮಸಾಲೆ, ಹೀಗೆ 10 ಹಲವು ಬಗೆಯ ವಿಶೇಷವಾದ ಮಸಾಲೆಗಳು ಇವರ ಬಳಿ ಸಿಗುತ್ತೆ. ಪ್ರತಿದಿನ ಬೆಳಿಗ್ಗೆ 5 ಗಂಟೆಗೆ ಮಸಾಲೆಯನ್ನು ತಯಾರಿಸುವ ಇವರು ಅದಕ್ಕೆ ಬೇಕಾದಂತಹ ಮೆಣಸು, ಕರಿಮೆಣಸು, ಅರಶಿಣ, ಮೆಂತೆ, ಬೆಳ್ಳುಳ್ಳಿ ಹಾಗೂ ಇನ್ನಿತರ ಪದಾರ್ಥಗಳನ್ನು ಹಾಕಿ ಗಂಟೆಗಳ ಕಾಲ ಗ್ರೈಂಡರ್ನಲ್ಲಿ ಬಿಟ್ಟು ಬಿಡ್ತಾರೆ. ನಂತರ ಸಿದ್ಧವಾಗುವಂಥದ್ದೇ ವಿಶೇಷವಾದ ರಾಜೇಶ್ವರಿ ಮಸಾಲೆ. ಇವರ ಮಸಾಲೆಗಳು ತಾಜಾ ಹಾಗೂ ಫ್ರೆಶ್ ಆಗಿದ್ದು ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಐಟಮನ್ನು ಮಿಕ್ಸ್ ಮಾಡೋದಿಲ್ಲ. ಅದೆಷ್ಟೋ Hotel ಹಾಗೂ ರೆಸ್ಟೋರೆಂಟ್ಗಳಿಗೆ ರಾಜೇಶ್ವರಿ ಮಸಾಲೆನೇ ಬೇಕು.
ಇದರಿಂದ ಇದು ಹೋಮ್ ಮೇಡ್ Masala ಆಗಿದ್ರಿಂದ ಇದು ಭಾರಿ ಒಳ್ಳೇದಾಗ್ತದೆ. ನಾವು ಮನೆಯಲ್ಲಿ ಕೆಲಸಕ್ಕೆ ಹೋಗೋವರಿಗೆ ಮತ್ತೆ ಮಕ್ಕಳಿಗೆ ಖುಷಿಯಾಗುವಾಗ ನಾವು ಇದು ಯೂಸ್ ಮಾಡ್ತಾ ಇದ್ದೀನಿ. ನಮ್ಗೆ ಭಾರಿ ಖುಷಿಯಾಗಿದೆ. ನಮ್ಮ ನೆಂಟರುಗಳೆಲ್ಲ ಬರುವಾಗ ಸಹ ಇದು ಯೂಸ್ ಮಾಡ್ತಾ ಇದ್ದೀನಿ. ಆಗ ಎಲ್ಲರಿಗೂ ಖುಷಿಯಾಗಿದೆ. ನಾವು ಕೇರಳಕ್ಕೆ ಸಹ ಇದು ತಗೊಂಡು ಹೋಗ್ತಾ ಇದ್ದೀನಿ, ತಮಿಳ್ನಾಡಿಗೆ ಸಹ ತಗೊಂಡು ಹೋಗ್ತಾ ಇದ್ದೀನಿ ಬಂದ್ರೆ.
ನಾವು ತುಂಬ ವರ್ಷದಿಂದ ಇಲ್ಲಿ ಮಸಾಲೆ ತಗೊಂಡು ಹೋಗ್ತಿದ್ದೆ. ಅದಕ್ಕೆ ನಮಗೆ ಅದರದ್ದು ಟೇಸ್ಟ್ ಆಗಿ ನಾವು ಎಲ್ಲರನ್ನು ಇಲ್ಲಿ ಕೆಲವು ಜನ ನಮ್ಮ ಫ್ರೆಂಡ್ಸ್ನವರೆಲ್ಲ ಬಂದು ಇಲ್ಲೇ ಮಸಾಲೆ ತಗೊಂಡು ಹೋಗುದು. 4-5 ವರ್ಷದಿಂದ ಇಲ್ಲೇ ಮಸಾಲೆ ತಗೊಂಡು ಹೋಗುದು. ನಮಗೆ ಭಾರಿ ಇಷ್ಟ ಆಗ್ತದೆ. ಮತ್ತೆ ಮನೆಯಲ್ಲಿ ಟೈಮ್ ಇರುವುದಿಲ್ಲ, ಜನರೆಲ್ಲ ಕೆಲಸಕ್ಕೆ ಹೋಗ್ತಾರೆ, ಅದಕ್ಕಾಗಿ ಮಸಾಲೆ ಕಡಿಯುವ ಟೈಮ್ ಸಿಕ್ಕುದಿಲ್ಲ. ಅದಕ್ಕಾಗಿ ನಾವು ಇಲ್ಲಿಂದ ಮಸಾಲೆ ಖರೀದಿಸಿ ತಗೊಂಡು ಹೋಗ್ತಾ ಇದ್ದೇವೆ. ತುಂಬ ಜನ ವರ್ಷದಿಂದ ತಗೊಂಡು ಹೋಗ್ತೇವೆ. ನಮಗೆ ಭಾರಿ ಟೇಸ್ಟ್ ಆಗಿ ಕಾಣ್ತದೆ ಇಲ್ಲಿಂದ ಮಸಾಲೆ.
ಈಗಿನ ಬ್ಯುಸಿ ಲೈಫಲ್ಲಿ ಯಾರಿಗೂ ಸಮಯ ಕೊಟ್ಟು ಮಸಾಲೆಯನ್ನು ತಯಾರಿಸೋಕ್ಕಾಗಲ್ಲ. ಅಂಥವ್ರಿಗಂತಾನೆ ಪ್ರಾರಂಭ ಆಗಿದ್ದು ಈ ರಾಜೇಶ್ವರಿ ಮಸಾಲೆ ಸೆಂಟರ್. ನಿಮಗೆ ಬೇಕಾದ ಮಸಾಲೆ ಫ್ರೆಶ್ ಆಗಿ ಸಿದ್ಧಗೊಳ್ಳುತ್ತೆ. ಅದನ್ನು ನೀವು ತಗೊಂಡೋಗಿ ನಿಮಗೆ ಬೇಕಾದ ಖಾದ್ಯಗಳನ್ನು ತಯಾರಿಸಿ ಬಾಯಿ ಚಪ್ಪರಿಸ್ಕೊಂಡು ತಿನ್ನಬಹುದು.
ಮಲ್ಪೆಯ ಹೃದಯ ಭಾಗದಲ್ಲಿ Rajeshwari Masala Center ಅನ್ನೋ ಒಂದು ಶಾಪ್ 10 ವರ್ಷದ ಹಿಂದೆ ಓಪನ್ ಆಗಿತ್ತು. ಬಟ್ ಇವತ್ತು ಅದು ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಪ್ರತಿಯೊಬ್ಬರು ಮಲ್ಪೆ ಪರಿಸರದ ಸುತ್ತಮುತ್ತಲಿನ ಮನೆಯಾಗಿರ್ಲಿ ಅಥವಾ ಇಡೀ Udupi ಸುತ್ತಮುತ್ತಲದ.
ಜನಮನದ ಈ ಜೀವನಾಡಿ ನಾಡಿ Udayavani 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 Udayavani.